ಯಜಮಾನ ಫಿಲಮಲ್ಲಿ ಹೇಗೆ ಎಲ್ಲ ಅಣ್ಣ ತಮ್ಮದಿರ ಥರ ಇರ್ತಾರೋ ಹಾಗೆ ನಮ್ಮ ಹುಡುಗರು ಕೂಡ ನಮ್ಮ ಅಣ್ಣ ತಮ್ಮದಿರ ಸರ್. ಸರ್ ಯಜಮಾನ ಫಿಲಮಲ್ಲಿ ಶಶಿಕುಮಾರ್ ಹೆಂಗೋ ನಮ್ಮ ಟೀಮಲ್ಲಿ ಇವರು ಕೂಡ ಹಂಗೆ ಸರ್. ಯಜಮಾನ ಫಿಲಮಲ್ಲಿ ಅಭಿಜಿತ್ ಹೆಂಗೋ ಇವರು ಹಂಗೆ ಸರ್. ಯಜಮಾನ ಫಿಲಮಲ್ಲಿ ಟೆನ್ನಿಸ್ ಕೃಷ್ಣ ಹೇಗೋ ಅದೇ ಥರ ನಮ್ಮ ಟೀಮಲ್ಲಿ ಕೂಡ ಇವರು ಹಂಗೆ ಕಾಮಿಡಿ ಮಾಡ್ತಾ ಕೆಲಸ ಮಾಡ್ತಾರೆ ಸರ್. ನೋಡಿ, ಒಬ್ಬೊಬ್ಬರೇ ಒಂದೊಂದು ಕಲ್ಲು ಎತ್ಕೊಂಡು ಹೋಗ್ಬಾರ್ದು, ಯಾಕಂದ್ರೆ ಅವ್ರ ಪ್ರಾಬ್ಲಮ್ ಅದು ಹೆಲ್ತ್ಗೋಸ್ಕರ ನಾಳೆ ದಿನ ಪ್ರಾಬ್ಲಮ್ ಆಗ್ಬಿಡುತ್ತೆ. ಒಂದು 5 ನಿಮಿಷ ಲೇಟ್ ಆದ್ರೂ ತೊಂದರೆ ಇಲ್ಲ, ಇಬ್ಬಿಬ್ರು ಎತ್ಕೊಂಡು ಹೋಗ್ಲೇಬೇಕು ಸರ್ ಅದಕ್ಕೆ. ಸರ್ ನೋಡಿ, ಇದೇ Rock Ravi fencing team. ಇವರೆಲ್ಲ ವರ್ಕರ್ಸ್ ಅಲ್ಲ, ನಮ್ಮ ಬ್ರದರ್ಸ್ ಇದ್ದಂಗೆ. ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಹೆಸರು ರವಿಕುಮಾರ್ ಅಂತ, ನಮ್ಮ ಮಂಡ್ಯ ಡಿಸ್ಟಿಕ್ ಅವರು, ಮದ್ದೂರು ತಾಲೂಕು. ಇವತ್ತು ನೀವು ನಾನಾ ರೀತಿ ಫೆನ್ಸಿಂಗ್ ನೋಡ್ತೀರಾ. ಇವತ್ತು ನಮ್ಮ ಫೆನ್ಸಿಂಗಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತ ನಿಮಗೆ ಬನ್ನಿ ಸರ್ ತೋರಿಸ್ತಾರೆ ಅಡ್ವರ್ಟೈಸ್ಮೆಂಟ್. ಸರ್ ಇದು ಹಾಕ್ಸೋದ್ರಿಂದ ಒಂದು ಹಂದಿಗಳಾಗಲಿ, ಒಂದು ನಾಯಿಗಳಾಗಲಿ, ಒಂದು ಅಟ್ಲೀಸ್ಟು ಒಂದು ಕಾಡು ಪ್ರಾಣಿಗಳು ಯಾವುದೇ ಆಗಲಿ ಒಳಗೆ ಬರ್ದೇ ಇರೋ ಥರ ತಡೆಗಟ್ಟೋದು ಸರ್ ಇದು. ಸರ್ ಇವಾಗ ನಮ್ಮ ಟೀಮಲ್ಲಿ ಏನು ಅಂದರೆ 7ರಿಂದ 8 ಜನ ಹುಡುಗರಿದ್ದಾರೆ. ಅದರಲ್ಲಿ ಏನು ಅಂದರೆ ನೋಡಿ, 300ರಿಂದ 400 ಕಲ್ಲು ಒಂದು ದಿವಸ 2 ದಿವಸ ಕಂಪ್ಲೀಟ್ ಮಾಡೋ ಹುಡುಗರು ಇದ್ದಾರೆ. ನಮ್ಮ ಹತ್ರ ಅವ್ರು ಸಪ್ರೇಟು ಇವ್ರು ಸಪ್ರೇಟ್ ಯಾವುದೇ ಕಾರಣಕ್ಕೂ ಆ ಥರ ಇಲ್ಲ ಸರ್. ಪ್ರತಿಯೊಬ್ಬರು ಕೂಡ ಪರ್ಫೆಕ್ಟೇ ಸರ್. ಕಂಬ ನೋಡಿ, 7 ಅಡಿ ಕಂಬ ಇದು. 7 ಅಡಿ ಕಂಬ ಅಂದರೆ 7 ಅಡಿ ಕಂಬ ಸಿಗುತ್ತೆ, 8 ಅಡಿ ಕಂಬ ಸಿಗುತ್ತೆ, 9 ಅಡಿ ಗಂಟನೂ ಸಿಗುತ್ತೆ. ಅದರಲ್ಲಿ ನಮ್ಮ ಪ್ರತಿಯೊಂದು ಕೂಡ ನಾವು ಲೈನ್ಗಳು ಹಾಕೋದೇ 7 ಲೈನು, 7 ಲೈನೇ ಪರ್ಫೆಕ್ಟು ಸರ್. ಅದಕ್ಕೆ ಈಗ ನೋಡಿ, ಅಗಲ ಏನಿದೆ, ಅಗಲ 6 ಇಂಚ್ ಬರುತ್ತೆ, ಮಂದ ಒಂದು 4 ಇಂಚ್ ಬರುತ್ತೆ. ನೋಡಿ, ಇದು ಬಂದು 7 ಅಡಿ ಕಲ್ಲು. 7 ಅಡಿ ಕಲ್ಲಲ್ಲ, 8 ಅಡಿ ಕಲ್ಲು ಸಿಗುತ್ತೆ, 9 ಅಡಿ ಕಲ್ಲು ಸಿಗುತ್ತೆ, 10 ಅಡಿ ಕಲ್ಲು ಸಿಗುತ್ತೆ. ನೋಡಿ, ನಮಗೆ ಪ್ರತಿಯೊಂದು ಕಡೆನೂ ಮೆಟೀರಿಯಲ್ ಬರುತ್ತೆ. ಕೋಲಾರದಿಂದ ಬರ್ತಾಯಿತ್ತು, ಮುಳುಬಾಗ್ಲಿಂದ ಬರ್ತಾಯಿತ್ತು, ಮತ್ತು ಈ ಕಡೆ ಹೊಸಪೇಟೆಯಿಂದ ಬರ್ತಿದೆ. ಈಗ ಹೊಸಪೇಟೆ ಬಳ್ಳಾರಿ ಕಡೆ ಬರ್ತಿದೆ. ಈಗ ಕೆಲವು ಜನ ಹೇಳ್ತಾರೆ ಹೊಸಪೇಟೆ ಬಳ್ಳಾರಿ ಮತ್ತು ಚೆನ್ನಾಗೈತನಪ್ಪ ಕಲ್ಲು ಅಂತ ಹೇಳ್ತಾರೆ. ನೋಡಿ, ನೀವು ಏನು ನೋಡ್ತಿದ್ದೀರಾ, ಬಳ್ಳಾರಿ ಕಲ್ಲಿದು ಹೇಗಿದೆ ಸರ್ ನೋಡಿ ನೀವೇ. ಸರ್ ಡಬಲ್ ಕಲ್ಲು ಹಾಕೋದಕ್ಕೆ ಅಂದರೆ ಈಗ 8 ಕಲ್ಗೆ ಒಂದ್ಸಲ ಡಬಲ್ ಕಲ್ಲು ಕೊಡಬೇಕಲ್ಲ, ಏನಕ್ಕೋಸ್ಕರ ಕೊಡಬೇಕು ಅಂದರೆ ನೋಡಿ, ಉದ್ದಕ್ಕೆ ಇರುತ್ತೆ ಲ್ಯಾಂಡು, ಆಮೇಲೆ ಜಿಗುಳು ಭೂಮಿ ಇರುತ್ತೆ. ಜಿಗುಳು ಭೂಮಿಲೆಲ್ಲ ಫುಲ್ ಶಿಸ್ತಾಗಿ ಕುತ್ಕೋಬೇಕು ಅಂದರೆ ಡಬಲ್ ಕಲ್ಲು ಕೊಡಲೇಬೇಕು ಸರ್ ಅದಕ್ಕೆ. ಸರ್ ತಂತಿ ಬಂದು ಟಾಟಾನೂ ಐತೆ, ಮೈಕಾನೂ ಇದೆ. ಪ್ರತಿಯೊಂದು ಕೂಡ ನಾವು ಯೂಸ್ ಮಾಡ್ತಾ ಇರೋದು ಇವಾಗ ಸದ್ಯಕ್ಕೆ ಟಾಟಾದ ಯೂಸ್ ಮಾಡ್ತಾ ಇರೋದು. ಒಂದು 15ರಿಂದ 20 ವರ್ಷ ವ್ಯಾರಂಟಿ ಬಂದೇ ಬರುತ್ತೆ. ಅಕಸ್ಮಾತ್ ಏನಾದರೂ ನಿಮ್ಗೆ ಏನಾದರೂ ತಂತಿಲೇ ಆಗಲಿ ಕಲ್ಲಲ್ಲೇ ಆಗಲಿ ಏನಾದರೂ ಡ್ಯಾಮೇಜ್ ಬಂದರೆ 5 ವರ್ಷ ಫ್ರೀ ಸರ್ವಿಸ್ ಇರುತ್ತೆ. 5 ವರ್ಷದಲ್ಲಿ ಏನಾದರೂ ತೊಂದರೆ ಆದರೆ ಕಾಲ್ ಮಾಡಿ ಸರ್, ಬಂದು ನಾನು ಮಾಡ್ಕೊಡ್ತೀನಿ ಸರ್. ನೋಡಿ, ಟೀಮಲ್ಲಿ 20 ಜನ ಅವರೇ 30 ಜನ ಅವರೇ ಅನ್ನೋದು ಮುಖ್ಯ ಅಲ್ಲ, 7 ಜನ ಇದ್ದರೂ ಪರ್ಫೆಕ್ಟಾಗಿ ಕೆಲಸ ಮಾಡೋದೇ ಮುಖ್ಯ ಸರ್. ಪ್ರತಿಯೊಬ್ಬರಿಗೂ ಕೂಡ ನೋಡಿ, ನಮ್ಮ ಹುಡುಗರಿಗೆ ಇಂಥ ಕೆಲಸ ಅಂತ ಏನು ಹೇಳೋಕ್ಕಾಗಲ್ಲ, ಯಾಕಂದರೆ ಅವರಷ್ಟು ಅವರೇ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಆರಾಮಾಗೆ. ನಾವು ಯಾವತ್ತೇ ಆಗಲಿ ನೀನು ಈ ಥರ ಮಾಡು ಆ ಥರ ಮಾಡು ಅಂತ ನಾನು ಯಾವತ್ತೂ ಉತ್ತರ ಕೊಟ್ಟಿಲ್ಲ. ಅದಕ್ಕೆ ನಾನು ಹೇಳ್ದೆ ಹೋಗಲಿ, ಕೆಲಸ ಎಲ್ಲ ಫುಲ್ ಕಂಪ್ಲೀಟ್ ಆದಮೇಲೆ ನಾನು ಫೋನ್ ಮಾಡಿ ಕರೆಸಿ ಮತ್ತೆ ಲ್ಯಾಂಡ್ ತೋರಿಸ್ತಾರೆ ಸರ್. ಏನಾದರೂ ಡ್ಯಾಮೇಜ್ ಇದ್ದರೆ ಮತ್ತೆ ಮಾಡಿಸ್ತೀನಿ ನಾನು, ಯಾಕಂದರೆ ನನಗೆ ಕೆಲಸ ಅನ್ನೋದು ಪರ್ಫೆಕ್ಟಾಗಿ ಇರ್ಬೇಕು ಸರ್ ಅದು. ಸರ್ ಖಂಡಿತ ಹೇಳಿದ್ದಾರೆ, ಇವಾಗ ನಾವು ಮಾಡಿರೋ ತಂತಿಲಿ ಆಗಲಿ ಒಂದು ಚೈನ್ ಲಿಂಕಲ್ಲಿ ಆಗಲಿ ಇದುವರೆಗೂ ಒಂದು ಚೂರು ಕೂಡ ರಸ್ಟ್ ಆಗಿಲ್ಲ. ಅಕಸ್ಮಾತ್ ಏನಾದರೂ ರಸ್ಟ್ ಹಿಡಿದಾಗಲಿ ಇಲ್ಲ ಬಿದೋದಾಗಲಿ ತುಕ್ಕಡಿಯೋದಾಗಲಿ ಈ ಥರ ಏನಾದರೆ 5 ವರ್ಷ ನಮ್ಮ ಫ್ರೀ ಸರ್ವಿಸ್ ಇರುತ್ತೆ ಸರ್. ಫೆನ್ಸಿಂಗಲ್ಲಿ ಇದುವರೆಗೂ ಯಾರು ಕೂಡ ನಿಮಗೆ ಅಷ್ಟೊಂದು ಸರ್ವಿಸ್ ಕೊಟ್ಟಿರಬಾರ್ದು, ಅದೇ ಥರ ಸರ್ವಿಸ್ ಕೊಡ್ತೀನಿ ಸರ್. ನಿಮ್ಗೆ 5 ವರ್ಷ ಕೊಡ್ತೀನಿ, ಏನೇ ತೊಂದರೆ ಆದರೂ ಮತ್ತೆ ಕಾಲ್ ಮಾಡಿ ಇದು ಮಾಡ್ಬೋದು ಸರ್. 3 ವರ್ಷ ಹಿಂದೆ ಮಾಡಿದ ಕೆಲಸನ ಇವಾಗ ಫೋನ್ ಮಾಡಿ ಕೂಡ ಹೇಳ್ತಿದ್ದಾರೆ ಸರ್, ಇನ್ನೊಂದು ತೋಟ ಇದೆ ಬಂದು ಮಾಡಿಕೊಡಿ ಅಂತ. ಯಾಕಂದರೆ ಅದೇ ಥರ ವರ್ಕು ಕೂಡ ಆಗಿದೆ ಸರ್. ಏನೇ ಆಗಲಿ ಒಂದು ಕಲ್ಲಾಗಲಿ ಒಂದು ತಂತಿ ಆಗಲಿ ಇದುವರೆಗೂ ಕೂಡ ಡ್ಯಾಮೇಜ್ ಆಗಿಲ್ಲ ಸರ್ ನಮ್ಮ ವರ್ಕಲ್ಲಿ.
ಆಮೇಲೆ ಸರ್ ಇವನು ತಂತಿ ಕಟ್ಟೋದ್ರಲ್ಲಿ ಫೇಮಸ್ಸು, ಇವನು ಗುಂಡಿ ಹೊಡೆಯೋದ್ರಲ್ಲಿ ಫೇಮಸ್ಸು, ಎಲ್ಲ ಕೆಲಸನೂ ಮಾಡ್ತಾರೆ ಸರ್ ನಮ್ಮ ಹುಡುಗರು. ಯಾವ ಕೆಲಸನೂ ಬರೋಂಗಿಲ್ಲ ಅಂತಿಲ್ಲ. ನಾವು ನಿಂತ್ಕೊಂಡು ಎಲ್ಲ ಕೆಲಸ ಮಾಡಿ ಓನರ್ ಬರಲಿಲ್ಲ ಅಂತಂದ್ರೂ ನಮ್ಗೆ ಕೆಲಸ ಕೊಟ್ಟಿರೋ ಓನರ್ ಬರಲಿ, ಲ್ಯಾಂಡ್ ಓನರ್ ಆಗಲಿ, ಇಬ್ಬರು ಬರಲಿಲ್ಲ ಅಂದರೆ ಕೆಲಸ ಮುಗಿಸ್ಬಿಟ್ಟು ಫೋನ್ ಮಾಡಿ ಕರ್ಸ್ಕೊಂಡು ಅವ್ರು ತೋರಿಸ್ಬಿಟ್ಟು ಆಮೇಲೆ ಹೊರಡ್ತೀವಿ ಸರ್ ಇಲ್ಲಿ.
ಸರ್, ವೀಡಿಯೋ ನೋಡ್ತಾ ಇರ್ತಾರೆ, ಕಾಲ್ ಮಾಡ್ತಾರೆ. ಏನಾದರೂ ಕನ್ಫರ್ಮ್ ಅಂತ ಹೇಳಿದ್ರೆ ಬಂದು ಜಮೀನ್ ಹತ್ರ ಬಂದು ಜಮೀನು ನೋಡಿಕೊಂಡು ಎಷ್ಟು ಬೇಕು ಏನು ಮೆಟೀರಿಯಲ್ ಅಂತ ನೋಡಿಕೊಂಡು ಅಳತೆ ಮಾಡಿಕೊಂಡು ಅಡ್ವಾನ್ಸ್ ಅಂತ ಈಸ್ಕೊಂಡು ಹೋಗ್ತೀವಿ. ಮತ್ತು ಕಲ್ಲಿಡ್ಸ್ಬೇಕಾದ್ರೆ ಕಲ್ಲು ಅಮೌಂಟ್ ಏನಿದೆ ಅದು ಕೊಡಲಿ, ಯಾಕಂದರೆ ಜಾಸ್ತಿ ಅಮೌಂಟ್ ಕೊಟ್ಟು ಅವ್ರು ಬೇಜಾರು ಮಾಡೋದು ಬೇಡ. ಒಂದು ಎಕರೆಗೆ 200 ಕಲ್ಲು ಇಡಿಸ್ಬೋದು, ಇಲ್ಲ 100 ಕಲ್ಲು ಇಡಿಸ್ಬೋದು, ಈ ಥರ ಎಲ್ಲ ಇರುತ್ತೆ. ಅದು ಲ್ಯಾಂಡ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್, ಅದು ಯಾವುದೇ ಆಗಲಿ. ಸರ್, ತಂತಿಗೆ ನಾವು ಜಾಸ್ತಿ ಚೈನ್ ಲಿಂಕ್ ಜಾಸ್ತಿ ಮಾಡೋದು. ಚೈನ್ ಲಿಂಕಲ್ಲಿ ಪ್ರತಿಯೊಂದು ಕೂಡ ಅಟ್ಲೀಸ್ಟ್ ಒಂದು ಇಷ್ಟಪ್ಪನ ಕಾಡು ಪ್ರಾಣಿ ಕೂಡ ಒಳಗೆ ಬರೋಕ್ಕಾಗಲ್ಲ ತೋಟದೊಳಕ್ಕೆ. ಒಂದು ಕೋಳಿ ಶೆಡ್ ಆಗಿರ್ಬೋದು, ಇಲ್ಲ ಕುರಿ ಶೆಡ್ ಆಗಿರ್ಬೋದು, ಇಲ್ಲ ಫಾರಮ್ಗಳಾಗಿರ್ಬೋದು, ಈ ಮೆಶ್ಗಳು ಹಾಕಿದ್ರೆ ಇಂದನೇ ಅದು ಒಂದು ಒಳ್ಳೆ ಉತ್ತಮ ಅಂತ ನಾನು ಹೇಳಕ್ಕೆ ಬಲ್ಲೆ ಸರ್.